2024-25ನೇ ಸಾಲಿನ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಬಾಲಕ ಹಾಗೂ ಬಾಲಕಿಯರ ಕ್ರೀಡಾಕೂಟ ಕಾರ್ಯಕ್ರಮವನ್ನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಕ್ರೀಡಾಂಗಣದಲ್ಲಿ ಕ್ರೀಡಾಕೂಟದ ಧ್ವಜಾರೋಹಣ ಹಾಗೂ ಜ್ಯೋತಿ ಬೆಳಗಿಸುವ ಮೂಲಕ ತಾಲೂಕಿನ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ, ಪುರಸಭಾ ಅಧ್ಯಕ್ಷರಾದ ಭಾಸ್ಕರ್, BEO ಮುನಿಲಕ್ಷ್ಮಯ್ಯ ಅವರಿಂದ ಉದ್ಘಾಟನೆ ನೆರವೇರಿತು. ನಂತರ ಕಾರ್ಯಕ್ರಮ ಕುರಿತು ಮಾತನಾಡಿದ ಶಾಸಕರು, ತಾಲೂಕು ಮಟ್ಟದ ಕ್ರೀಡಾಕೂಟಗಳಲ್ಲಿ ಭಾಗಿಯಾಗ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೆ, ಕ್ರೀಡಾಪಟುಗಳಿಗೆ ಶುಭ ಹಾರೈಸಿ, ಕ್ರೀಡೆಗಳಲ್ಲಿ ಸೋಲು ಗೆಲುವು ಇರುವುದೇ, ಆದರೆ ಸೋತ್ರೂ ಆತಂಕ ಪಡಬಾರದು, ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ಆಡಿ ಗೆಲ್ಲಬೇಕು, ಗೆದ್ದಂತಹ ತಂಡಗಳು ಜಿಲ್ಲಾ ಮಟ್ಟದಲ್ಲಿಯೂ ಗೆದ್ದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಬೇಕು ಅಂತ ಶುಭ ಹಾರೈಸಿದ್ರು. ಈ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕರು, ತಾಲೂಕಿನಾದ್ಯಂತ ಆಗಮಿಸಿದ್ದ ಕ್ರೀಡಾಪಟುಗಳು ಹಾಜರಿದ್ದರು.
ಶ್ರೀನಿವಾಸಪುರದಲ್ಲಿ ಸ್ಪೋರ್ಟ್ಸ್ ಡೇ ಹಮ್ಮಿಕೊಂಡಿದ್ದಾರೆ ಮಕ್ಕಳಿಗೆ ದೈಹಿಕ ಮತ್ತು ತುಂಬ ಇಂಪಾರ್ಟೆಂಟ್ ಪ್ರೋಗ್ರಾಮ್ ಇದು. ಈ ಪ್ರೋಗ್ರಾಮಲ್ಲಿ ಮಕ್ಕಳಿಗೆ ನಾವು ಭಾಷಣ ಮಾಡೋದಕ್ಕಿಂತ as a physical teacher, BEOs, school head masters ಜವಾಬ್ದಾರಿ ತಗೊಂಡು ಇವತ್ತು ಇಂಡಿಯಾ ಅಲ್ಲಿ population is approximately 150 crores ಅಂತಾರೆ. ಇದು ಏನಾಗ್ತದೆ, ನಮ್ಗೆ ಒಂದೇ ಒಂದು ಒಲಿಂಪಿಕ್ ಇದನ್ನು ಬಂದಿಲ್ಲ. ನಾ ಏನು ಗೋಲ್ಡು ಸಿಲ್ವರು ಇದಕ್ಕೆ ಸೀಮಿತ ಆಗ್ತದೆ. ಏನಂದ್ರೆ ಮಕ್ಕಳಲ್ಲಿ ಇಂಟ್ರೆಸ್ಟ್ ಇಲ್ಲ. ನಮ್ಮದಲ್ಲಿ ಫಿಸಿಕಲ್ PT masters ಏನಿದ್ದಾರೆ ಇವರೆಲ್ಲಾನು ಅಷ್ಟೊಂದು ಕಾಳಜಿಯಿಂದ ಅವ್ರು ನಡ್ಸ್ಕೊಂತ ಇಲ್ಲ ಅನ್ನೋದು ಕಂಡು ಬಂದಿರೋದು ಇಲ್ಲಿ ನೋಡ್ತಾ ಇದ್ರೆ. ಇವರು ತುಂಬಾ ವಿಶೇಷವಾಗಿ ಇದ್ರ ಬಗ್ಗೆ ಕಾಳಜಿ ವಹಿಸಿ ಮಕ್ಕಳನ್ನ ಸ್ಪೋರ್ಟ್ಸಲ್ಲಿ ತುಂಬಾ ಎಂಕರೇಜ್ ಮಾಡಬೇಕು ಅನ್ನೋದು ಒಂದು ಹಂಬಲ್ ರಿಕ್ವೆಸ್ಟು BEO ಸರಲ್ಲಿ ಮತ್ತು ಸ್ಟಾಫಲ್ಲಿ. ನನಗೆ ಗೌರ್ಮೆಂಟಿಂದ ಇವ್ರಿಗೆ ಏನು ಸವಲತ್ತುಗಳು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಪೂರ್ಣ ಮಾಹಿತಿ ಇಲ್ಲ, ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಸುಮ್ಮನೆ ನಾನೇನೋ ಅವ್ರ ಬಗ್ಗೆ ಕಾಮೆಂಟ್ ಮಾಡೋದೋ ಇಲ್ಲ ಗೌರ್ಮೆಂಟಿಂದ ಬೆನಿಫಿಟ್ಸ್ ಬಂದಿದೆ ಇಲ್ಲ ಅನ್ನೋದು ನಂಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ಏನಂದ್ರೆ ಮಕ್ಕಳಲ್ಲಿ, ಟೀಚರ್ಸಲ್ಲಿ ಸ್ವಯಂ ಅವರಿಂದ ಅವ್ರಿಗೆ ಚೇಂಜಸ್ ಬರಬೇಕು, ಅವ್ರು ಡೆವಲಪ್ ಆಗಬೇಕು, ಸ್ಪೋರ್ಟ್ಸಲ್ಲಿ ಚೆನ್ನಾಗಿ ಆಡಬೇಕು, ಫಿಸಿಕಲ್ ಮೆಂಟಲ್ ಫಿಟ್ ಆಗಿರ್ತಾರೆ ಅನ್ನೋದು ಒಂದು ಆಕಾಂಕ್ಷೆ. ಎರಡನೇದು, ಇಲ್ಲಿ ವ್ಯವಸ್ಥೆಗಳಲ್ಲಿ ಶೌಚಾಲಯ ಇದೇನು ಇರಲಿಲ್ಲ. ಈಗ ಒಂದು ಕಾಂಟ್ರಾಕ್ಟರ್ ರಿಕ್ವೆಸ್ಟ್ ಮಾಡಿಕೊಂಡು ಶೌಚಾಲಯ ಎಲ್ಲ ಓಪನ್ ಮಾಡಿಸಿದೀವಿ. ಮುನ್ಸಿಪಾಲ್ಟಿ ಕಡೆಯಿಂದ ಕ್ಲೀನಿಂಗ್ ಎಲ್ಲಾನು ವ್ಯವಸ್ಥೆ ಮಾಡ್ಕೊಟ್ಟಿದ್ದೀವಿ. ಊಟದ ವ್ಯವಸ್ಥೆ ಇರಲಿಲ್ಲ, ಅದಕ್ಕೆ ನಾನು ಮುನ್ಸಿಪಾಲ್ಟಿ ಕಡೆಯಿಂದ, ನಮ್ಮ ಮುನ್ಸಿಪಲ್ ಆಫೀಸ್ ಕಡೆಯಿಂದ ಒಂದು ದಿವಸದ ಊಟ ಹೇಳಿದ್ದೀನಿ. ನಾಳೆಯಿಂದ ನಮ್ಮವರು ಬಂದು ಸಹ ಕೊಡ್ತಾರೆ. ಇನ್ನೇನಿದೆ, ನಾನು ಏನು ಹೇಳ್ತೀನಿ ಅಂದ್ರೆ, ನಮ್ಮ ಇಡೀ ತಾಲೂಕಲ್ಲಿ ಶಾಸಕರಿಗೂ ಹಾಗೂ ಇವ್ರಿಗೆ ಇಡೀ ತಾಲೂಕಿಗೆ ಐದೇ ಐದು ಜನ PT ಮಾಸ್ಟರ್ಗಳಿದ್ದಾರೆ ಹೈಸ್ಕೂಲ್ಗಳಲ್ಲಿ.
ಹೈಸ್ಕೂಲಲ್ಲಿ.
ಇದು ಪೂರ್ತಿ ಏನ್ ಹೇಳ್ಬೇಕಂದ್ರೆ 5 ಜನ ಯಾರನ್ನ ಮೇಂಟೈನ್ ಮಾಡೋದು, ಎಂತ ಕೆಲಸ ಮಾಡಿಸೋದು, ಏನೂ ಆಗಲ್ಲ. ಇದ್ರ ಬಗ್ಗೆ ನಾವು BEO ಅವರು, DDP ಅವರು ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟು PT ಮೇಸ್ಟರ್ಗಳನ್ನ ಯಾರ್ಯಾರಿದ್ದಾರೆ ಅವ್ರನ್ನ ಅಪಾಯಿಂಟ್ ಮಾಡೋದ್ರಲ್ಲಿ ಜವಾಬ್ದಾರಿ ವಹಿಸಿ ಅಂತ ನಾನು.
ರೆಡ್ಡಿ ಕೊಟ್ಟು ನಿನ್ನೆ ಸ್ಟ್ರೈಕ್ ಆಯಿತು ಸರ್ ನಿನ್ನೆ.
ಮತ್ತು ಈ ಒಂದು ನಮ್ಮ ಈ ಸ್ಟೇಡಿಯಂ ಅಲ್ಲಿ ಪ್ರಪ್ರಥಮವಾಗಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಬಹುಶಃ ಯಾವುದು ಕಾರ್ಯಕ್ರಮ ಇದುವರೆಗೆ ನಾವು ಅಂದ್ಕೊಂಡಿಲ್ಲ, ಹಮ್ಮಿಕೊಂಡಿರಲಿಲ್ಲ. ಪ್ರಪ್ರಥಮವಾಗಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಬಹಳ ಸಂತೋಷ. ಈ ತಾಲೂಕು ಕ್ರೀಡಾಕೂಟವನ್ನ ಪ್ರಪ್ರಥಮವಾಗಿ ಈ ಒಂದು ಸ್ಟೇಡಿಯಂನಲ್ಲಿ ಆಚರಣೆ ಮಾಡ್ತಾ ಇರೋದು ಬಹಳ ಸಂತೋಷ ನಮಗೆ.
ಈ ಒಂದು ಸ್ಟೇಡಿಯಂ ಅನ್ನ ಇನ್ನ ಉನ್ನತ ರೀತಿಯಲ್ಲಿ ನಾನು ಈಗಾಗಲೇ ನಾನು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೇನೆ. ಇನ್ನ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಪಡಿಸೋದಕ್ಕೆ ಈ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೇವೆ. ಹತ್ತಿರದಲ್ಲೇ ಆ ಒಂದು ಸುಮಾರು 5-10 ಕೋಟಿ ರೂಪಾಯಿಯಲ್ಲಿ ಆ ಯೋಜನೆಗಳು ಬರುತ್ತೆ ಅಂತ ಹೇಳೋದಕ್ಕೂ ಕೂಡ ನಿಮಗೆಲ್ಲ ಕೂಡ ನಾನು ಸಂತೋಷವಾಗ್ತದೆ. ಅಭಿವೃದ್ಧಿ ಪಡಿಸೋಣ ನಾವೆಲ್ಲ ಸೇರ್ಕೊಂಡು. ಇವತ್ತು ನಾವೆಲ್ಲ ಮಕ್ಕಳು ಬಂದಿದ್ದೀವಿ, ಬಹಳ ಸಂತೋಷ. ಇವತ್ತು ಈ ಕ್ರೀಡಾಕೂಟ 5 ದಿವಸ ನಡೀತಾ ಇದೆ. ಇದನ್ನು ಆಯೋಜನೆ ಮಾಡ್ತಿರ್ತಕ್ಕಂಥ ನಮ್ಮ ಎಲ್ಲ ಶಿಕ್ಷಕ ಮಿತ್ರರಿಗೂ, ಇದಕ್ಕೆ ಸಹಕರಿಸಿದ ಎಲ್ಲ ಬಂಧುಗಳಿಗೂ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಇವತ್ತು ಈ ಕ್ರೀಡೆ ಬಹಳ ಮುಖ್ಯ, ನಮ್ಮ ಒಂದು ಪಾರ್ಟ್ ಆಫ್ the life, ಅಂದ್ರೆ ಜೀವನದಲ್ಲಿ ಒಂದು ಭಾಗ ಇದು. ಪ್ರತಿಯೊಬ್ಬರು ಕೂಡ ವ್ಯಾಯಾಮ ಮಾಡಲೇಬೇಕಾಗುತ್ತೆ, ಒಂದು ಭಾಗ, ಒಂದು ಜೀವನದ ಒಂದು ಭಾಗ ಅದು. ಅದರಿಂದ ಇದು ನಮಗೆ ಯಾಕಂದ್ರೆ ಇವತ್ತು ಬಾಡಿ ಚೆನ್ನಾಗಿ, ದೈಹಿಕವಾಗಿ ನಾವು ಚೆನ್ನಾಗಿರ್ಬೇಕಾದ್ರೆ, ಮಾನಸಿಕವಾಗಿ ಚೆನ್ನಾಗಿರ್ಬೇಕಾದ್ರೆ, ಸಾಮಾಜಿಕವಾಗಿ ಚೆನ್ನಾಗಿರ್ಬೇಕಾದ್ರೆ ಕ್ರೀಡೆ ಬಹಳ ಮುಖ್ಯ. ಹೆಚ್ಚಿನ ಒಂದು ಪಾತ್ರವನ್ನ ಸಮಾಜದಲ್ಲಿ ವಹಿಸುತ್ತೆ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಇವತ್ತು ನಾನು ಕೂಡ ದಿನನಿತ್ಯ ಇವತ್ತು ನನ್ನ ಜೀವಮಾನದಲ್ಲಿ ಪ್ರತಿಯೊಂದು ಹಂತದಲ್ಲಿ ಕೂಡ ನಾನು ಅನೇಕ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದೇನೆ. ಮೊದಲು ಶಟ್ಲ್ ಆಡ್ತಾ ಇದ್ದೆ, ವಾಲಿಬಾಲ್ ಆಡ್ತಾ ಇದ್ದೆ. ಇವತ್ತು ಯೋಗ ಇಲ್ಲದೆ ನಾನು ಆಚೆ ಬರೋದಿಲ್ಲ ಒಂದು ಗಂಟೆ. ಅದಕ್ಕೋಸ್ಕರ ನನ್ನ ಆರೋಗ್ಯ ಚೆನ್ನಾಗಿದೆ. ಅದಕ್ಕೋಸ್ಕರ ನೀವೆಲ್ಲ ಕೂಡ ಪ್ರತಿಯೊಂದು ದಿವಸ ಏನಾದರೂ ಒಂದು ವ್ಯಾಯಾಮ ಮಾಡಬೇಕು, ನಿಮ್ಮ ಒಂದು ಮಾನಸಿಕವಾಗಿ ದೈಹಿಕವಾಗಿ ಚೆನ್ನಾಗಿ ಆಗ್ಬೇಕಾದ್ರೆ ಅಂತ ಹೇಳೋದಕ್ಕೆ ಇಚ್ಛೆ. 5 ದಿವಸ ನೀವು ಇಲ್ಲಿ ಇರ್ತೀರಿ, ನೀವೆಲ್ಲ ಕೂಡ ಸಂತೋಷವಾಗಿ ನಾವೆಲ್ಲರೂ ಗೆಲ್ದು, ಎಲ್ರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನೀವೆಲ್ಲ ಗೆಲ್ಲಬೇಕು. ನಾನು ಕೆಲವರು ಗೆಲ್ತೀರಿ, ಕೆಲವರು ಸೋಲ್ತೀರಿ. ಮುಂಬರುವ ದಿವಸಗಳಲ್ಲಿ ನೀವು ಗೆಲ್ತೀರಿ, ಸೋತವರು ಮುಂಬರುವ ದಿವಸದಲ್ಲಿ ಗೆಲ್ತೀರಿ. ಅದಕ್ಕೆ ಬೇಜಾರು ಪಡಬೇಕಾಗಿಲ್ಲ. ಶಾಂತ ರೀತಿಯಿಂದ ಈ ಕ್ರೀಡಾ ಕೂಟವನ್ನ ನೀವೆಲ್ಲರೂ ಕೂಡ ಸಂತೋಷ ಪಡಿಸಬೇಕಾಗಿ ಮತ್ತೆ ನಡೆಸಿಕೊಂಡು ಹೋಗ್ಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ ಪ್ರೀತಿಯಿಂದ ನಾನು ಮನವಿ ಮಾಡಿಕೊಳ್ತೇನೆ. ಈ ಒಂದು ಕ್ರೀಡಾಕೂಟ ಚೆನ್ನಾಗಿ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹಾರೈಸುತ್ತೇನೆ. ಎಲ್ಲ ನನ್ನ ಪ್ರೀತಿಯ ಮಕ್ಕಳೇ, ಇವತ್ತು ಬಂಧುಗಳೇ, ಇವತ್ತು ನಿಮ್ಮ ತಂದೆ ತಾಯಿಯಂದಿರು ನಿಮ್ಮನ್ನೆಲ್ಲ ಕೂಡ ಬಹಳ ಸಂತೋಷದಿಂದ ಕಷ್ಟಪಟ್ಟು ದುಡಿಮೆ ಮಾಡಿ ಇವತ್ತು ನಿಮ್ಮನ್ನೆಲ್ಲ ಕೂಡ ಓದಿಸ್ತಾರೆ, ಶಾಲೆಗೆ ಕಳಿಸ್ತಾರೆ. ಅವ್ರು ಕಷ್ಟಪಟ್ಟು ಜೀವನ ಮಾಡೋದು ಕಷ್ಟ ಈ ಕಾಲದಲ್ಲಿ. ನಿಮ್ಮನ್ನು ಶಾಲೆಗೆ ಕಳಿಸ್ತಾರೆ. ನಮ್ಮ ಮಕ್ಕಳು ಒಳ್ಳೆ ಡಾಕ್ಟರ್ಸ್ ಆಗಬೇಕು, ಒಳ್ಳೆ ಇಂಜಿನಿಯರ್ಸ್ ಆಗಬೇಕು, ಒಳ್ಳೆ ನಾಗರಿಕರಾಗಬೇಕು ಅನ್ನೋ ದೃಷ್ಟಿಯಿಂದ ನಿಮ್ಮನ್ನೆಲ್ಲ ಕೂಡ ಕಳಿಸ್ತಾರೆ. ನೀವೆಲ್ಲ ಕೂಡ ಓದಿ, ಚೆನ್ನಾಗಿ ಓದಬೇಕು. ಚೆನ್ನಾಗಿ ಓದಿ ನಿಮ್ಮ ಒಂದು ತಂದೆ ತಾಯಿಯಂದಿರಿಗೆ ಗೌರವ ಸಲ್ಲಿಸಬೇಕು, ಅವ್ರಿಗೆ ಒಂದು ಗೌರವ ತಂದುಕೊಡ್ಬೇಕು. ಮತ್ತೆ ಮುಂದಿನ ಒಳ್ಳೆಯ ಪ್ರಜೆಗಳಾಗಬೇಕು, ಒಳ್ಳೆಯ ಅಧಿಕಾರಿಗಳಾಗಬೇಕು. ಮತ್ತೆ ನಿಮ್ಮ ಶಾಲೆಯಲ್ಲೂ ಕೂಡ ನಿಮ್ಮ ಅಧ್ಯಾಪಕ ಬಂಧುಗಳು, ನಿಮ್ಮ ತಂದೆ ತಾಯಿಯಂದಿರು ಎಷ್ಟು ಮುಖ್ಯವೋ ನಿಮ್ಮ ಅಧ್ಯಾಪಕ ವೃಂದದವರು ಅಷ್ಟೇ ಒಂದು ಪ್ರೀತಿಯಿಂದ ನೀವು ನೋಡಬೇಕಾಗುತ್ತೆ. ಅವರು ನಮ್ಮ ಶಾಲಾ ನಮ್ಮ ಅಧ್ಯಾಪಕ ಬಂಧುಗಳಿಗೆಲ್ಲರಿಗೂ ನಾನು ವಿನಂತಿ ಮಾಡಿಕೊಳ್ತೇನೆ. ತಾಲೂಕಿನ ಸಮಸ್ತ ಶಿಕ್ಷಕ ಬಂಧುಗಳಿಗೂ ಕೂಡ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ ಎಲ್ಲರೂ, ನಿಮ್ಮ ಮಕ್ಕಳು ಇವೆಲ್ಲ, ನಿಮ್ಮ ಮಕ್ಕಳು ನೀವು ಪ್ರೀತಿಯಿಂದ ನೋಡಿ ನೋಡಿ ಅವರಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿ, ಒಳ್ಳೆ ಉತ್ತಮ ಪ್ರಜೆಗಳನ್ನಾಗಿ ಮಾಡೋದಕ್ಕೆ ಒಂದು ಅನುವು ಮಾಡಿಕೊಡಿ ಅವರಿಗೆ ಅಂತ ತಮ್ಮನ್ನೆಲ್ಲ ಕೂಡ ಕಳಕಳಿಯಿಂದ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ತೇನೆ.